ಇದು ಕಸ್ಟಮರ್ಗೆ ಬಿಲ್ ಕೊಟ್ಬಿಟ್ಟು ಫ್ರೀ ಇನ್ಸ್ಟಾಲೇಷನ್ ಇದೆ, ಮಾಡಿ ಬನ್ನಿ. ಓಕೆ, ಖಂಡಿತ ಸರ್. ನಾನು ಇಸ್ಮಾಯಿಲ್, dynamic universal marketing.
ಹಾ, Okay
ಇದು ಹೋಗಿ ನಮ್ದು ಕನಕನಗರ್ ಏಟ್ ಕ್ರಾಸ್, ಆರ್ ಟಿ ನಗರಲ್ಲಿ ಬರುತ್ತೆ.
ಓಕೆ.
ನಮ್ದು ಟೋಟಲ್ ಆಗಿ ಐದು ಬ್ರಾಂಚ್ ಇದೆ ಇವಾಗ ಬ್ಯಾಂಗ್ಳೂರ್ ಒಳಗಡೆ.
ಬೆಂಗಳೂರಿನಲ್ಲಿ ಐದು ಬ್ರಾಂಚ್ ಇದೆ.
ಹೌದು ಸರ್, ಬ್ಯಾಂಗ್ಳೂರಲ್ಲಿ ಐದು.
Good.
ಒಂದು ಇದು R T Nagar, Mahadevapura, J P Nagar, Nagarbhavi, ಇವಾಗ ಎಚ್ ಎಸ್ ಆರ್ ಅಲ್ಲಿನೂ ಇದೆ.
Okay,
total ಆಗಿ ಐದು ಬ್ರಾಂಚ್ ಇದೆ. ಪ್ಲಸ್ ನಿಮ್ಗೆ ಶಿವಮೊಗ್ಗದಲ್ಲಿನೂ ನಮ್ದು ಒಂದು ಬ್ರಾಂಚ್ ಇದೆ.
oh good, very good.
Total ಆರು ಬ್ರಾಂಚ್ ಆಯ್ತು ಕರ್ನಾಟಕದಲ್ಲಿ. ಇದು ಹೋಗಿ ನಮ್ದು ಡೈನಾಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್. ಇದು ಫೇಮಸ್ ಆಗಿರೋದು ಹೆಸರನ್ನೇ ಸ್ಪೇಸ್ ಸೇವಿಂಗ್ ಪ್ರಾಡಕ್ಟ್ಸ್ ಅಲ್ಲಿ.
Okay
ನಮ್ಮ ಹತ್ರ ಹಲವಾರು ಸ್ಪೇಸ್ ಸೇವಿಂಗ್ ಪ್ರಾಡಕ್ಟ್ಸ್ ಇದೆ. ಇವತ್ತು ನಿಮ್ಗೆ ನಾನು ಶೂ ರ್ಯಾಕ್ದು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ.
okay,
ಇದು ಎ- ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗೋದು, ಯಾವಾಗಿಂದ ಸ್ಟಾರ್ಟ್ ಆಗಿರೋದು ನಮ್ದು ಎಲ್ಲ ಹೇಳ್ತೀನಿ ಸರ್.
good, very good. ಹಾ, ಇದು ನೀವು ಶಿವಮೊಗ್ಗ ಬಿಟ್ರೆ, ಬೆಂಗಳೂರು ಬಿಟ್ರೆ ಬೇರೆ ಇನ್ನೆಲ್ಲೂ ನಿಮ್ದು ಬ್ರಾಂಚಸ್ ಇಲ್ಲ?
ಬ್ರಾಂಚಸ್ ಇಲ್ಲ ಸರ್. ಇದು ನಾವು ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತಾ ಇದ್ದೀವಿ. ಅಲ್ಲಿ ಫ್ರೀ ಡೆಲಿವರಿ, ಹೋಮ್ ಡೆಲಿವರಿ ಬ್ಯಾಂಗ್ಳೂರಲ್ಲಿ ಇದೆ.
Okay okay okay.
Out of Bangalore ನಿಮ್ಗೆ ಟ್ರಾನ್ಸ್ಪೋರ್ಟ್ ಅಲ್ಲಿ ನಾವು ಹಾಕಿ ಕಳಿಸ್ತೀವಿ.
ಹಾ ಹಾ ಹಾ.
ಬ್ಯಾಂಗ್ಳೂರ್ ಒಳಗಡೆ ಹೋಮ್ ಡೆಲಿವರಿ ಇದೆ ಸರ್.
ಓಕೆ
ಮತ್ತೆ ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ ಬ್ಯಾಂಗ್ಳೂರಲ್ಲಿ. ಸ್ಟಾರ್ಟಿಂಗ್ ಹೋಗಿ ನೋಡಿ, ಇದು ಟೂ ಶೆಲ್ಫ್.
ಓಕೆ.
ಇದರಲ್ಲಿ ನೀವು ಸಿಕ್ಸ್ ಪೇರ್ ಶೂಸ್ ಇಗ್ಬೋದು.
ಹಾ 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 ಹಾ.
ಆಮೇಲೆ ಇದು ಹೋಗಿ ತ್ರೀ ಶೆಲ್ಫ್ ಇದು.
ಓಕೆ.
ಇದು three shelf, nine pair shoes.
ಹಾ ಹಾ
Slippers, sandals ಅಂದ್ರೆ ಇನ್ನ ಒಂದು ನಾಲ್ಕೈದು ಜೋಡಿ ಜಾಸ್ತಿ ಇಗ್ಬೋದು ಸರ್.
ಹಾ
ಇದು ನೋಡಿ, ಇದು ಫೋರ್ ಶೆಲ್ಫ್ ಇದು.
ಹಾ ಹಾ
ನಾಲ್ಕು ರೋ ಬರುತ್ತೆ.
ಹಾ ಹಾ ಹಾ.
Four shelf, fully powder coated sir. ಇದು ರಸ್ಟ್ ಪ್ರೂಫ್. ನೀವು ಇಂಡೋರ್, ಔಟ್ಡೋರ್ ಎರಡ್ ಕಡೆನೂ ಯೂಸ್ ಮಾಡ್ಬೋದು. ಪ್ಲಸ್ ನಮ್ದು ನೋಡಿ ಲಾಕ್ ಸಿಸ್ಟಮ್ ಇದೆ. ಒಂದು ಕೀ ಲಾಕ್ ಮಾಡಿದ್ರೆ ನಿಮ್ಗೆ ಎಲ್ಲ ರ್ಯಾಕ್ ಲಾಕ್ ಆಗ್ಬಿಡುತ್ತೆ ಸರ್.
ನಾವು ಇದನ್ನ ಇದು ರೆಸ್ಟಿಂಗ್ ಹಿಡಿಯೋದಾಗ್ಲಿ ಅಥವಾ ನೀರ್ ನೀರ್ ಬಿದ್ರೆ ಏನಾದ್ರು ಕಲರ್ ಹೋಗೋದಾಗ್ಲಿ ಆ ತರದ್ದು ಏನಿಲ್ಲ.
ಏನು ಆಗಲ್ಲ ಸರ್. ಇದೆಲ್ಲ ಪೌಡರ್ ಕೋಟೆಡ್. ನಿಮ್ಗೆ five years rust proof warranty ಇರುತ್ತೆ ನಮ್ ಕಡೆಯಿಂದ.
powder ಕೊಟ್ಟು
ಕಂಪನಿ ಐದು ವರ್ಷ ಇರುತ್ತೆ sir.
ಐದು ವರ್ಷ. Very good, very good.
Rust proof warranty ಅಂತ ಕೊಡ್ತೀವಿ ನಾವು.
ಓಕೆ, ಇದ್ರ ಬೆಲೆ ಏನು?
ಸರ್, ಸ್ಟಾರ್ಟಿಂಗ್ ಬೆಲೆ ಹೋಗಿ ಮೂರುವರೆ ಸಾವಿರ ಇಂದ ಸ್ಟಾರ್ಟಿಂಗ್ ಇದೆ ಸರ್.
ಮೂರ್ ಸಾವಿರದ ಐನೂರು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಹೌದು ಸರ್. ಇದು ಮೂರುವರೆ ಸಾವಿರ, ಇದು ನಾಲ್ಕ್ ಸಾವಿರದ ಐನೂರು, ಐದ್ ಸಾವಿರದ ಐನೂರು, ಫೈವ್ ಶೆಲ್ಫ್ ಲಾಸ್ಟ್ ಬರುತ್ತೆ ಆರ್ ಸಾವಿರದ ಐನೂರು ಸರ್.
ಓಕೆ, ಇದು ಎಷ್ಟು ಹೇಳಿದ್ರಿ?
ಮೂರ್ ಸಾವಿರದ ಐನೂರು ಸರ್.
ಇದು ನಿಮ್ಮ ಬೆಲೆ ಫಿಕ್ಸೆಡಾ? ಇದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆ ಥರ ಏನಿಲ್ಲ?
ಸರ್, ಇದು ಹೋಗಿ ಆಫ್ಟರ್ ಡಿಸ್ಕೌಂಟ್ ಪ್ರೈಸ್ ಹೇಳ್ತಿರೋದು ನಾವು.
ಡಿಸ್ಕೌಂಟ್ ಪ್ರೈಸ್ ಹೇಳ್ತಾ ಇದ್ರ.
ಹಾ, ಆಫ್ಟರ್ ಡಿಸ್ಕೌಂಟ್.
ನೀವ್ ಹೇಳೋ ಪ್ರಕಾರ ನೀವ್ ಹೇಳ್ತಾ ಇರೋದೆಲ್ಲ ಡಿಸ್ಕೌಂಟ್ ಇಲ್ಲದೆ ಇರೋದು, fixed price.
Okay.
Okay, good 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 good, ಒಳ್ಳೆ ಮಾಹಿತಿ.
ಮತ್ತೆ ನಿಮ್ಗೆ ಸರ್ ಇದರಲ್ಲಿ ಏನಂದ್ರೆ ಬೆನಿಫಿಟ್, ನಾವು ನಿಮ್ಗೆ ಬ್ಯಾಂಗ್ಳೂರ್ ಒಳಗಡೆ ಫ್ರೀ ಹೋಮ್ ಡೆಲಿವರಿ ಕೊಡ್ತಾ ಇದೀವಿ.
ಹಾ Okay
Free home delivery, free installation ಕೊಡ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು, ಕಲರ್ ವೇರಿಯಂಟ್ಸ್ ಇದೆ ನಮ್ಮ ಹತ್ರ.
ಹಾ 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 ಓಕೆ
ಬ್ರೌನ್ ಇದೆ, ಐವೇರಿ ಇದೆ, ಗ್ರೇ ಬರುತ್ತೆ ನಿಮ್ಗೆ, ಪಿಂಕ್ ಇದೆ, ಗ್ರೇ ಬರುತ್ತೆ.
ಓಕೆ ಹಾ ಹಾ
ಐವೇರಿ ನೋಡಿ, ಫೈವ್ ಸೆಲ್ಫ್. ಇದು ಎಲ್ಲಕ್ಕಿಂತ ದೊಡ್ಡದು ಸರ್ ಇದೆ.
ಓಕೆ ಓಕೆ
ಇದೆ ಆರ್ ಸಾವಿರದ ಐನೂರು ರೂಪಾಯಿ ಇದು. Free home delivery, free installation ಇರುತ್ತೆ.
ಹಾ ಹಾ ಹಾ
ಕರ್ನಾಟಕದಲ್ಲಿ ಯಾವ ಮೂಲೆದಲ್ಲಿ ಇರೋದು ಅದನ್ನು ಫ್ರೀ ಡೆಲಿವರಿ ಇರುತ್ತೆ.
ತುಂಬಾ ಸೇಫ್ ಅಲ್ಲ ಇದು?
ಹೌದು ಸರ್, ತುಂಬಾ ಸೇಫ್. ನಿಮ್ಗೆ ಕಳ್ತನ ಆಗಲ್ಲ. ಇದು ಕೆಳಗಡೆ ಇಕ್ಕಿದ್ರೆ ನೀವು ಏನು ಪ್ರಾಬ್ಲಮ್ ಆಗಲ್ಲ ಸರ್.
ಸ್ನೇಕ್ ಸ್ನೇಕ್ಸ್
ಇದು ನೋಡಿ, ಎಲ್ಲ ಇದು ವೆಂಟಿಲೇಷನ್ ಇದು. ನಿಮ್ಗೆ ಇವಾಗ ಯೋಚನೆ ಮಾಡ್ತಾ ಇರ್ಬೋದು, ನಾವು ಒಳಗಡೆ ಇಕ್ಕಿ ಕ್ಲೋಸ್ ಮಾಡ್ಬಿಟ್ರೆ ಸ್ಮೆಲ್ ಬರುತ್ತೆ ಅಂತ.
ಹಾ ಹಾ ಹಾ
ನಿಮ್ಗೆ ಸ್ಮೆಲ್ ಏನು ಬರಲ್ಲ, ಯಾಕಂದ್ರೆ ನಾವು ವೆಂಟಿಲೇಷನ್ ಕೊಟ್ಟಿದ್ದೀವಿ. ಇಲ್ಲೂ ಕೊಟ್ಟಿದೀವಿ, ಸೈಡ್ ಅಲ್ಲಿನೂ ವೆಂಟಿಲೇಷನ್ ಕೊಟ್ಟಿದೀವಿ.
ಹಾ ಗಾಳಿ ಆಡ್ಲಿಕ್ಕೆ ವೆಂಟಿಲೇಷನ್ ಕೊಟ್ಟಿದ್ದೀರಿ.
ಸೊ that ಗಾಳಿ ಆಳಕ್ಕೆ ನೋಡಿ, ಈ ತರ ವೆಂಟಿಲೇಷನ್ ಅಲ್ಲಿ ನಿಮ್ಗೆ ಸ್ಮೆಲ್ ಬರಲ್ಲ, ಹೈಜಿನಿಕ್ ಆಗಿರತ್ತೆ ಸರ್.
ಓ ಹ್ಮ್ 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 ಹ್ಮ್
ಇದೆಲ್ಲ ಹೈಜಿನಿಕ್ ಆಗಿರತ್ತೆ.
ಇದು ಫೈವ್ ಸ್ಟೆಪ್ ಇದು?
ಹಾ, ಇದು ಫೈವ್ ಸ್ಟೆಪ್ ಸರ್ ಇದು.
ಒಂದು ಸ್ಟೆಪ್ ಅಲ್ಲಿ ಮೂರ್ ಮೂರ್ ಜೊತೆ ಇಡ್ಬೋದು.
ಸರ್, ಒಂದ್ ಸ್ಟೆಪ್ ಅಲ್ಲಿ ನೋಡಿ ಮೂರ್ ಜೊತೆ ನೀವು ಇಕ್ಬೋದು sir.
ಹೌದೌದು ಹೌದು ಹೌದು ಹಾ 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 ಹಾ
Three pairs shoes, slipper sandals ಅಂದ್ರೆ ಒಂದ್ರ ಮೇಲೆ ಒಂದಿಕ್ಕೆ ಆಲ್ಮೋಸ್ಟ್ ಫೈವ್ ಪೇರ್ಸ್ ಇಗ್ಬೋದು ಸರ್.
ಹಾ
ಟೋಟಲ್ ಆಗಿ ಫಿಫ್ಟೀನ್ ಪೇರ್ ಶೂಸ್ ಇಗ್ಬೋದು ಇದರಲ್ಲಿ.
ಇದು ಫಿಕ್ಸೆಡಿಂಗ್ ಫಿಕ್ಸಿಂಗ್ ಇದು
ಆ ಸರ್, ಇದೆಲ್ಲ ನಿಮ್ಗೆ ರೆಡಿ ಬರುತ್ತೆ. ಜಸ್ಟ್ ವಾಲ್ಗೆ ಮೌಂಟ್ ಮಾಡಿ ನೋಡಿ, ಮೇಲೆ ಎರಡು ಸ್ಕ್ರೂ ಡ್ರಿಲ್ ಮಾಡಿ, ಬಾಟಮ್ ಅಲ್ಲಿ ಎರಡು ಬರುತ್ತೆ.
ರೆಡಿ ಬರುತ್ತೆ. ಓ ಹಾ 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 ಹಾ
ಇಲ್ಲಿ ನೋಡಿ, ನೋಡ್ಬೋದು ನೀವು.
ನಾವು ಮನೆ ಖಾಲಿ ಮಾಡ್ಕೊಬೇಕು ಅಂದ್ರೆ ಅದು ಬಿಚ್ಕೊಂಡು ತಗೊಂಡು ಹೋಗ್ಬಿಡ್ಬೋದು.
ಅದು ತೆಗ್ದು ಮತ್ತೆ ಹೋಗಿ ಬೇರೆ ಮನೆಗೆ ಶಿಫ್ಟ್ ಮಾಡ್ಕೊಂಡು ಹಾಕೊಂಬೋದು.
ಗುಡ್ ಗುಡ್, ಒಳ್ಳೆ ಮಾಹಿತಿ ಸರ್.
ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಸರ್ ಇದು ನಿಮ್ಗೆ.
ಹಾ ಹಾ ಇದು ಎಷ್ಟು ಫೈನಲ್ಲು?
ಸರ್, ಇದು ಫೈನಲ್ ಹೋಗಿ ನಿಮ್ಗೆ six thousand five hundred. Online price ಅಲ್ಲಿ ನಿಮ್ಗೆ ನೈನ್ ತೌಸಂಡ್ ಮೇಲೆ ಇದೆ.
ಹ್ಮ್ ಹ್ಮ್
ನಾವು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಫ್ರೀ ಡೆಲಿವರಿ ಕೊಡ್ತಾ ಇದೀವಿ, ಫ್ರೀ ಇನ್ಸ್ಟಾಲೇಷನ್ ಕೊಡ್ತಾ ಇದೀವಿ ಬ್ಯಾಂಗ್ಳೂರಲ್ಲಿ.
ಆರ್ ಸಾವಿರದ ಐನೂರು ರೂಪಾಯಿಗೆ ಇನ್ಸ್ಟಾ ಮನೆಗೆ ಹೋಗಿ ಫಿಟ್ ಮಾಡ್ಕೊಡ್ತೀರಿ ನೀವು ಬ್ಯಾಂಗ್ಳೂರ್ನಲ್ಲಿ.
ಹೌದು ಸರ್, ಬ್ಯಾಂಗ್ಳೂರ್ ಒಳಗಡೆ ಮನೆಗೆ ಹೋಗಿ. ಹೌದು sir.
Good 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 good. ಇದು ಎಷ್ಟು ಸರ್? ಇದು ಎಷ್ಟು ಸ್ಟೆಪ್ ಸರ್ ಇದು?
ಸರ್, ಇದನ್ನು ಫೈವ್ ಸ್ಟೆಪ್ ಕಲರ್ ಸರ್.
ಹಾ, ಕಲರ್ ಚೇಂಜ್ ಇದೆ, ಕಲರ್ ಚೇಂಜ್ ಇದೆ.
ಹಾ, ಇದು ಬ್ರೌನ್ ಸರ್, ಕಾಫಿ ಬ್ರೌನ್ ಅಂತ ಹೇಳ್ತೀವಿ ಇದು.
ಹಾ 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 ಹಾ
ನಮ್ಗೆ ಹೈಲಿ ಸೇಲ್ಸ್ ಆಗೋದೇ ಕಾಫಿ ಬ್ರೌನ್, ವುಡ್ ಕಲರ್ ಅಂತ.
ಓಕೆ ಓಕೆ ಹಾ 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 ಇದು ಬನ್ನಿ ಬಾಸ್, ಹಾಗೆ ಸೂಪರ್ ಆಗಿದೆ ಬಾಸ್.
ಇದು ಪ್ಲಸ್ ಇದು ಹ್ಮ್ ಇದು ನಮ್ದು ಹೋಗಿ sir, since two thousand eight ಇಂದ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದು ನಮ್ದು.
ಹಾ ಹಾ ಎರಡು ಸಾವಿರದ ಎಂಟರಲ್ಲಿ ಇದು ಮ್ಯಾನುಫ್ಯಾಕ್ಚರ್ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಗಿರೋದು ಸರ್ ಇದು.
Okay
India's number one brand ಅಂತ ಆಗಿದೆ ನಮ್ದು ಇದು. ಶೂಡೆನ್ ಇದು ನೋಡ್ಬೋದು ನೀವು, ಇಂಡಿಯಾಸ್ ನಂಬರ್ ಒನ್ ಬ್ರ್ಯಾಂಡ್ ಇದು.
ಹಾ ಓಕೆ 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 okay okay
ಓಕೆನಾ? world's ಸಿಮಿಲೆಸ್ಟ್ ಶೂರ್ಯಾಕ್ ಅಂತಾನು ನಮ್ಗೆ ಇದು ಮಾಡಿದ್ದಾರೆ ಸರ್.
ಹಾ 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 ಹಾ
ಆ ತರ ನೀವು ನೋಡಿ, ಜಸ್ಟ್ ಆರ್ ಇಂಚ್ ಡೆಪ್ತ್, ಕೈಯಷ್ಟು ಇಲ್ಲ ಸರ್. ಇಷ್ಟೇ ಜಾಗದಲ್ಲಿ ನೀವು ಕುಣ್ಸ್ಬೋದು.
ಹಾ ಹೌದೌದೌದು,
ಬೇರೆ ನೀವು ಕಬೋರ್ಡ್ ಮಾಡ್ತೀರಾ, ಜಾಸ್ತಿ ಸ್ಪೇಸ್ ತಗೊಳತ್ತೆ.
ಜಾಸ್ತಿ.
ಇದು ಸ್ಪೇಸ್ ಕಮ್ಮಿ, ಜಸ್ಟ್ ಆರ್ ಇಂಚ್ ಡೆಪ್ತ್ ಅಲ್ಲಿ ನೀವು ಕುಣ್ಸ್ಬೋದು.
ಹ್ಮ್ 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 ಇದು ಏನ್ರಲ್ಲಿ ತಯಾರು ಮಾಡೋದು? ಇದು ವುಡ್ ಅಲ್ಲ ಅಥವಾ ಸ್ಟೀಲ್ ಅಲ್ಲ?
ಇಲ್ಲ ಸರ್, ಇದು ಹೋಗಿ Iron metal sir, Tata ಸ್ಟೀಲ್ದು iron metal ಇದು.
iron metal, ಸ್ಟೀಲ್ದು.
ಹೌದು sir.
Okay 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 ಆ ಸ್ಟೀಲ್ದಲ್ಲಿ ಮಾಡಿರೋದ್ರಿಂದ ನಿಮ್ಗೆ ತುಕ್ಕೆಲ್ಲ ಹಿಡಿಯಕ್ ಹೋಗಲ್ಲ, ನೀರೆಲ್ಲ ಎಲ್ಲ.
ತುಕ್ಕಿಲ್ ಹಿಡಿಯಲ್ಲ, ಪೌಡರ್ ಕೋಟಿಂಗ್ ಮಾಡಿರ್ತೀವಿ, ಪ್ಲಸ್ ಪಾಯಿಂಟ್ ಅದು, ಪೌಡರ್ ಕೋಟಿಂಗ್ ಮಾಡಿರ್ತೀವಿ, ರಸ್ಟ್ ಏನು ಹಿಡಿಯಲ್ಲ ಸರ್.
ಹ್ಮ್ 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 ನಿಮ್ಮಲ್ಲಿ ಆ, ಈ ತರ ಆರೂವರೆ ಸಾವಿರ ಏಳು ಸಾವಿರ ರೂಪಾಯಿ ತಗೊಂತಾರೆ, ಇನ್ಸ್ಟಾಲ್ಮೆಂಟ್ ತರ ಆ ತರ ಏನಿಲ್ಲ ನಿಮ್ಮಲ್ಲಿ?
ಇಲ್ಲ ಇಲ್ಲ ಸರ್, ನಮ್ದು ಸಿ ಒ ಡಿ ಇರುತ್ತೆ ಬ್ಯಾಂಗ್ಳೂರಲ್ಲಿ, ಮತ್ತೆ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ರೆಡಿಟ್ ಕಾರ್ಡ್ ಎಲ್ಲ ಸ್ವೈಪಿಂಗ್ ಎಲ್ಲ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಸ್ವೈಪಿಂಗ್ ಎಲ್ಲ ಹೋಗಿ ಬ್ಯಾಂಗ್ಳೂರ್ ಒಳಗಡೆ, ಔಟ್ ಆಫ್ ಬ್ಯಾಂಗ್ಳೂರ್ ನೀವು ಬರೀ ಫೋನ್ ಪೇ ಗೂಗಲ್ ಪೇ ಮಾಡ್ಬೇಕಾಗತ್ತೆ.
ಹೇಳಿದ್ರೆ
ನಿಮ್ ಚಾನೆಲ್ ಕಡೆಯಿಂದ ಬಂದಿದ್ದಾರೆ ಅಂತಾನೆ ನಾನು ಆಫರ್ ಕೊಟ್ಟಿರೋದು ಫ್ರೀ installation.
okay, free installation.
ನಾವು Two years ಇಂದ ಫ್ರೀ ಡೆಲಿವರಿ ಕೊಡ್ತಾ ಇದ್ವಿ, ಇವಾಗ ನಿಮ್ ಚಾನೆಲ್ ಕಡೆಯಿಂದ ಬರ್ತಿದ್ದಾರೆ ಅಂತ ಫ್ರೀ ಇನ್ಸ್ಟಾಲೇಷನ್.
Okay
ಮೊದಲು ನಾವು ಟೂ ಫಿಫ್ಟಿ ಇಂದ ತ್ರೀ ಹಂಡ್ರೆಡ್ ಇನ್ಸ್ಟಾಲೇಷನ್ ಗೆ ಚಾರ್ಜ್ ಮಾಡ್ತೀವಿ, ಇವಾಗ free ನಿಮ್ ಕಡೆಯಿಂದ ಬರ್ತಿದ್ದಾರೆ ಅಂದ್ರೆ ಫ್ರೀ ಇನ್ಸ್ಟಾಲೇಷನ್ ಮಾಡಿಸ್ಕೊಡ್ತೀನಿ.
okay ಎಲ್ಲದು ತೋರ್ಸಿದ್ರಿ, ರ್ಯಾಕ್ಸ್ ಎಲ್ಲ ತೋರ್ಸಿದ್ರಿ, ಹೋಮ್ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ರಿ.
ಹೌದು ಸರ್.
ಓಕೆ, ನಾವು ಗೂಗಲ್ ಪೇ ಫೋನ್ ಪೇ ನಲ್ಲಿ ಜನಗಳು ನಿಮಗೆ ಮಾಡ್ತಾರೆ. ಎಷ್ಟು ದಿನ ಆಗುತ್ತೆ ಮನೆಗೆ ತಲುಪೋದಿಕ್ಕೆ?
ಸರ್, ಬ್ಯಾಂಗ್ಳೂರ್ ಅಲ್ಲಿ ನಿಮ್ಗೆ ಇನ್ಸ್ಟೆಂಟ್ ಆಗಿ ಸಿಗತ್ತೆ. ಇವತ್ತು ಬೆಳಗ್ಗೆ ಫೋನ್ ಮಾಡಿದ್ರೆ ಸಾಯಂಕಾಲ ಒಳಗಡೆ ಸಿಗತ್ತೆ ಸರ್ ಬ್ಯಾಂಗ್ಳೂರಲ್ಲಿ. ಔಟ್ ಆಫ್ ಬ್ಯಾಂಗ್ಳೂರ್ ಅಂದ್ರೆ ವಿತ್ ಇನ್ ಟೂ ಡೇಸ್ ಅಲ್ಲಿ ನಿಮ್ ಕೈಗೆ ತಲುಪಿಸುತ್ತೆ ಸರ್.
ಟೂ ಡೇಸ್ ಆಗುತ್ತೆ ಹೊರಗಡೆ ಔಟ್ ಆಫ್ ಸ್ಟೇಷನ್ ಹೋಗ್ಬೇಕು ಅಂದ್ರೆ.
ಆ ಔಟ್ ಆಫ್ ಔಟ್ ಸ್ಟೇಷನ್ಗೆ ಟ್ರಾನ್ಸ್ಪೋರ್ಟ್ ಅಲ್ಲಿ ನಾವು ಕಳಿಸ್ತೀವಿಲ್ಲ, ಅದು two days within two days ಅಲ್ಲಿ ಅದಕ್ಕೆ ಹೋಗ್ತೀವಿ ಸರ್.
ಹ್ಮ್ ಅಲ್ಲ, ನಾವು ಮೊದಲೇ ನಿಮ್ಗೆ ಗೂಗಲ್ ಪೇ ಫೋನ್ ಪೇ ಮಾಡ್ಬೇಕಾ ಅಥವಾ ಮನೆ ಹತ್ರ ಬಂದ ಮೇಲೆ ಮಾಡ್ಬೋದಾ?
ಸರ್, ಬ್ಯಾಂಗ್ಳೂರ್ ಒಳಗಡೆ after delivery after installation pay ಮಾಡ್ಬೋದು.
ಹ್ಮ್ ಓಕೆ,
ಔಟ್ ಆಫ್ ಬ್ಯಾಂಗ್ಳೂರ್ ನಾವು ಎಲ್ ಆರ್ ಸ್ಲಿಪ್ ಕಳಿಸ್ತೀವಿಲ್ಲ, ಆ ಟೈಮಲ್ಲಿ ಪೇ ಮಾಡ್ಬೇಕಾಗತ್ತೆ.
ಹಾ
ಟ್ರಾನ್ಸ್ಪೋರ್ಟ್ ಎಲ್ ಆರ್ ಸ್ಲಿಪ್ ಕಳಿಸ್ತೀವಿ, ಆ ನೋಡ್ದಿ ನೀವು ಪೇಮೆಂಟ್ ಮಾಡ್ಬೇಕಾಗತ್ತೆ ಸರ್.
ನಾವು ಬ್ರದರ್, ಇದೇನಿದು ಇಷ್ಟೊಂದೆಲ್ಲ ಬುಕಿಂಗ್ ಇದು ಆಗಿರೋದು?
ಸರ್, ಇದು ರೆಡಿ ಟು ಡಿಸ್ಪ್ಯಾಚ್ ಸರ್ ಇದು.
ರೆಡಿ ಟು ಡಿಸ್ಪ್ಯಾಚ್ಗೋಸ್ಕರ ರೆಡಿ ಆಗಿದೆ ಇದು.
ಹೌದು ನೋಡಿ, ಎಲ್ಲಾ ಸ್ಟಾಕ್ ನೀವು ನೋಡ್ಬೋದು, ಇನ್ಸೈಡ್ ಔಟ್ ಸೈಡ್ ಎಲ್ಲ ನಮ್ದು ಸ್ಟಾಕ್ ರೆಡಿ ಸ್ಟಾಕ್ ಇರತ್ತೆ.
ಹಾ ಹಾ
ನೀವು ಬುಕ್ ಮಾಡಿದ ತಕ್ಷಣ ಬಿಫೋರ್ ಈವ್ನಿಂಗ್ ನಿಮ್ಗೆ ಇನ್ಸ್ಟೆಂಟ್ ಆಗಿ.
ಹಾ ನಾನು ಇವಾಗ ಬುಕ್ ಮಾಡ್ತೀನಿ ಗುರು, ನೀನ್ ಎರಡು ಅವರಲ್ಲಿ ನಮ್ಮ ಮನೆಗೆ ಕಳ್ಸ್ಕೊಡ್ತೀವಿ ಗುರು.
ಹಾ ಸರ್, ಚಾಲೆಂಜ್ ಮಾಡ್ತೀನಿ ಸರ್, ನಿಮ್ಗೆ ಎರಡ್ ಅವರ್ ಮುಂಚೆನೆ ಕಳಿಸ್ತೀನಿ ಸರ್ ನಿಮ್ ಮಂಗ್ಳಿಗೆ.
ಹಂಗಾದ್ರೆ ನನ್ನ ಫಾಲೋವರ್ಸ್ಗೆ, ನಮ್ಮ ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹತ್ರ ನಾನು ಕಳ್ಸ್ಕೊಡ್ತೀನಿ ಗುರು.
ಖಂಡಿತ ಸರ್, ಕಳ್ಸ್ಕೊಡಿ. ಡಿಸ್ಪ್ಲೇ ಅಲ್ಲಿ ಕೊಡ್ತೀವಿ, ಕೊಟ್ಟಿರೋ ನಂಬರ್ ನ ಕಾಂಟ್ಯಾಕ್ಟ್ ಮಾಡ್ಲಿ, ನಾವು ಕ್ಯಾಟ್ಲಾಗ್ ಕಳಿಸ್ತೀವಿ. ಇನ್ಸ್ಟೆಂಟ್ ಆಗಿ ಟೂ ಅವರ್ಸ್ ತ್ರೀ ಅವರ್ಸ್ ಒಳಗಡೆ ನಿಮ್ಗೆ ಡಿಸ್ ಮನೆಗೆ ಕಳ್ಸಿರಿ ಸರ್.
ಗುಡ್.